బడవర కష్టక్ స్పందిసి బడ సహాయం కుటుంబకి గొల్లహళ్ళి ప్రభాకర్ అనగ మారనియాతన తీర్చగా తాతలు మార్చగా ఈ జల యజ్ఞము సాక్షిగా తలనే వంస మహారాజు తానే సవిధల్లే మారి నిలు విలి రోగాన్ని విడిచి ధ్యాగాన్ని వలచి తాప ని ಎಲ್ಲರಿಗೂ ನಮಸ್ಕಾರ ಇವತ್ತು ಎಡ್ಲಿ ಪಂಚಾಯಿತಿ ಎಚ್ ಕೊತ್ತೂರಲ್ಲಿ ನಮ್ಮ ನಾರಾಯಣಪ್ಪನವರು ಅಕಾಲಿಕ ಮರಣ ಹೊಂದಿದ್ದಾರೆ ಅವರು ಆತ್ಮಕ್ಕೆ ಶಾಂತಿ ಸಿಗಲಿ ಅದೇ ಥರ ತುಂಬ ಕುಟುಂಬ ಆದ್ದರಿಂದ ಈ ಬೆಳಗಿನ ಜಾವ ನಾವು ಕೂಡ ನಾನು ಮತ್ತು ನನ್ನ ಸ್ನೇಹಿತರು ಚಂದ್ರಹಾಸು ರಾತ್ರಿ ತಿರುಮಲ ದರ್ಶನ ಮಾಡಿ ಬಂದು ನಾವು ಊರಲ್ಲೇ ಆಲ್ಟ್ ಆಗಿದ್ವಿ ಬೆಳಗ್ಗೆ ನಮ್ಮ ಎಂಟ್ರಮಣ್ಣ ಸೀನನ್ನ ಮತ್ತು ಹರಿ ನಾಗೇಶ್ ಎಲ್ಲರೂ ಕಾಲ್ ಮಾಡಿದರು ಈ ಥರ ತುಂಬ ಬಡವರು ಪಾಪ ಮರಣ ಹೊಂದಿದ್ದಾರೆ ಅವ್ರಿಗೇನಾದರೂ ನೀವು ನಾವು ಊರವ್ರು ಕೂಡ ಸಹಾಯ ಮಾಡ್ತೀವಿ ನೀವು ಕೂಡ ಆ ಆ ಕಾರ್ಯಕ್ರಮಗಳಿಗೆ ನೀವು ಸ್ವಲ್ಪ ಸಹಾಯ ಅಂತ ಕೇಳಿದಾಗ ಇಂಬಿಡಿಯೇಟು ಚಂದ್ರ ಬಂದು ನನ್ನ ಪಾಪ ಬರೋಣ ಅಂತ ಹೇಳ್ಬಿಟ್ಟು ನಾವಿಬ್ಬರೂ ಸೇರಿ ಬಂದರೆ ಊರವರೆಲ್ಲ ಸೇರಿ ಈಗಾಗಲೇ ಊರವರು ಕೂಡ ನಾವು ಅವ್ರ ಜೊತೆ ಇದ್ದೀವಿ ಅಂತ ಹೇಳ್ತಾ ಇರೋದು ತುಂಬ ಹೆಮ್ಮೆಯ ವಿಷಯ ಯಾಕೆಂದರೆ ಊರಲ್ಲಿ ಒಬ್ಬರು ಶ್ರೀಮಂತರು ಇರ್ತಾರೆ ಒಬ್ಬರು ಬಡವರು ಇರ್ತಾರೆ ಬಡವರಲ್ಲಿ ಕಷ್ಟ ಬಂದಾಗ ಊರೆಲ್ಲ ಅವ್ರಿಗೆ ಕೈ ಕೊಟ್ಟರೆ ಅವ್ರಿಗೆ ತುಂಬ ಶಕ್ತಿ ಬರುತ್ತೆ ಅದಕ್ಕಾಗಿ ಇವತ್ತು ನಾವು ಇಲ್ಲಿ ಪುತ್ತೂರಲ್ಲಿ ಬಂದಿದ್ದೀವಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವ್ರ ಮನೆ ಕುಟುಂಬದವ್ರಿಗೆಲ್ಲ ಕೂಡ ಆ ನೋವನ್ನು ಬರೆಸುವ ಶಕ್ತಿ ಆ ಭಗವಂತ ಕೊಡಲಿ ಅಂತ ಹೇಳಿ ನಮ್ಮ ಕೈಯಿಂದ ಸ್ವಲ್ಪ ಹಣ ಸಹಾಯ ಮಾಡಿ ನಾವಿಲ್ಲಿಂದ ಹೋಗ್ತಾಯಿದ್ದೀವಿ